ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನಿವತ್ತು ಅರಿಶಿಣ ಕೊಂಬು, ಮಾವಿನ ಶುಂಠಿ ಮತ್ತು ಸಾದಾ ಶುಂಠಿ ಎರಡನ್ನೂ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಬುಟ್ಟಿ ಮತ್ತು ಈ ಮೂರು ಕ್ರೇಟ್ ಬಾಸ್ಕೆಟಲ್ಲಿ ನಾನು ಯಾವ ರೀತಿಯಾಗಿ ಇಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇದರಲ್ಲಿ ಟಿಪ್ಸ್ ಕೂಡ ಇರುತ್ತೆ, ನಿಮಗೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಈ ಪಾಟಲ್ಲಿ ಒಂದಿಷ್ಟು ಸೊಪ್ಪೆಲ್ಲ ಬೆಳ್ಕೊಂಡಿತ್ತು, ಅದನ್ನು ತೆಗಿತಾ ಇದ್ದೀನಿ. ಬಟ್ಟೆ ಎಲ್ಲ ಬಿದ್ದಿತ್ತು, ಅದನ್ನು ಕೂಡ ತೆಗೆದೆ ನಾನು. ಇದರಲ್ಲಿ ಸಣ್ಣ ಸಣ್ಣ ಪಾಟ್ಗಳನ್ನು ನಾನು ಇಟ್ಟಿದ್ದೆ, ಅದೆಲ್ಲನೂ ಮೇಲೆ ತೆಗ್ದಿದ್ದೀನಿ ನಾನು. ನೋಡಿ, ಮಣ್ಣು ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಮಣ್ಣು ಇರಬೇಕು. ಇದರಲ್ಲಿ ಏನಂದರೆ ಕಿಚನ್ ವೇಸ್ಟು ಮತ್ತು ಗಾರ್ಡನ್ ವೇಸ್ಟು ಎರಡನ್ನೂ ನಾನು ಹಾಕಿ ಇಟ್ಟಿದ್ದೆ. ಒಂದು ನಾಲ್ಕು ತಿಂಗಳು ಆಗಿರ್ಬೋದು ಅಂತ ಅಂದ್ಕೊತೀನಿ. ನಾನು ಡಿಸೆಂಬರ್ ಅನಿಸುತ್ತೆ, ನಾನು ಡಿಸೆಂಬರಲ್ಲಿ ಇದರಲ್ಲಿ ಕಂಪೋಸ್ಟ್ ಮಾಡೋಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಯಾಕಂದರೆ ಇದರಲ್ಲೇ ನಾನು ಅರಿಶಿಣನ ಮತ್ತು ಮಾವಿನ ಶುಂಠಿ, ಸಾದಾ ಶುಂಠಿನ ಬಳಸಬೇಕು ಅನ್ನೋಕ್ಕೋಸ್ಕರ ನಾನು ಇಟ್ಟಿದ್ದೆ. ಇಲ್ಲಿ ನೋಡಿ, ಕೆಳಗಡೆ ಇನ್ನೂ ಲೀವ್ಸ್ ಎಲ್ಲ ಹಾಗೇ ಇದೆ. ಗಾರ್ಡನಲ್ಲಿ ಬಿದ್ದಿರುವಂಥ ಎಲೆಗಳನ್ನ ನಾನು ಇದರಲ್ಲೇ ಹಾಕಿರ್ತೀನಿ. ಬಾದಾಮಿ ಎಲೆಗಳು ಜಾಸ್ತಿ ಇರುತ್ತೆ ನನ್ನ ಗಾರ್ಡನ್ನಲ್ಲಿ, ಅವನ್ನೇ ಕೆಳಗಡೆ ಹಾಕಿದ್ದೀನಿ. ಅದಿನ್ನೂ ಸ್ವಲ್ಪ ಕೊಳ್ತೋಗಬೇಕು, ಕಂಪೋಸ್ಟ್ ಆಗಿಲ್ಲ ಅದು ಪೂರ್ತಿಯಾಗಿ, ಫಿಫ್ಟಿ ಪರ್ಸೆಂಟ್ ಮಾತ್ರ ಆಗಿದೆ. ಉಳಿದಿದ್ದು ಕೆಳಗಡೆ ತುಂಬ ಚೆನ್ನಾಗಿ ಗೊಬ್ಬರ ಆಗಿದೆ. ಅದು ಎಲ್ಲನೂ ನಾನು ಸ್ವಲ್ಪ ಮಣ್ಣನ್ನು ಸರಿ ಮಾಡಿಕೊಂಡೆ. ಆಮೇಲೆ ಅದರಲ್ಲಿ ಒಂದು ಗಣೇಶ್ ಬೇಲ್ ಹೂವಿನ ಗಿಡ ಇದೆ, ಅದನ್ನು ನಾನು ತೆಗಿತಾ ಇಲ್ಲ, ಹಾಗೆ ಬಿಟ್ಟಿದ್ದೀನಿ. ಹಾಗೆ ಈ ಇನ್ನೊಂದು ಫ್ರೂಟ್ ಕ್ರೇಟ್ ಬಾಸ್ಕೆಟಲ್ಲಿ ಕೂಡ ಸ್ವಲ್ಪ ಸೊಪ್ಪು ಬೆಳ್ಕೊಂಡಿತ್ತು, ಅದನ್ನೆಲ್ಲ ತೆಗೆದೆ. ವೇಸ್ಟ್ ಮಾಡೋದು ಬೇಡ, ಮನೆಯಲ್ಲಿ ಸ್ವಲ್ಪ ತರಕಾರಿ ಸಿಗುತ್ತೆ ಅಂತ ಹೇಳಿ ತೆಗೆದೆ. ಇದನ್ನು ಕೂಡ ಅಷ್ಟೇ ಒಂದು ಸ್ವಲ್ಪ ಮಣ್ಣನ್ನು ಎಬ್ತಾ ಇದ್ದೀನಿ ನೋಡಿ. ನೋಡಿ, ಇದು ಮಣ್ಣು ಎಷ್ಟು ಸರಳ ಆಗಿದೆ ಅಂತ. ಈ ರೀತಿಯಾಗಿದ್ದರೆ ನಾವು ಗಡ್ಡೆ ಅಂಥದ್ದು, ಆಮೇಲೆ ಅರ್ಶಿಣ ಕೊಂಬು ಈ ಥರ ಏನಾದ್ರು ಬೆಳೆದ್ರೆ ತುಂಬ ಈಸಿಯಾಗಿ ಗ್ರೋ ಆಗುತ್ತೆ ಇದರಲ್ಲಿ ಎಲ್ಲದರಲ್ಲೂ. ನಾನು ಎಲ್ಲನೂ ತೋರಿಸಲ್ಲ, ಯಾಕೆಂದರೆ ಪೂರ್ತಿಯಾಗಿ ತೋರಿಸ್ತಾ ಹೋದರೆ ಕಂಪ್ಲೀಟು ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಈಗ ನೋಡಿ, ಇದನ್ನು ಅಲ್ಲೇ ನಾನು ಸ್ವಲ್ಪ ಮೇಲೆ ಕೆಳಗಡೆ ಮಣ್ಣನ್ನು ಬಿಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಅರ್ಶಿಣ ಬೇರಿಟ್ಟಾಗ ಅದ್ರ ಬೇರು ಇಳ್ಕೊಳಕ್ಕೆ ಅನುಕೂಲ ಆಗಲಿ ಅನ್ನೋಕ್ಕೋಸ್ಕರ. ತುಂಬ ದಿನ ಆಯಿತು ನಾನು ಇದನ್ನು ಸರಿ ಮಾಡಿದೆ. ನೋಡಿ, ಈ ರೀತಿಯಾಗಿ ನೀವು ಸ್ವಲ್ಪ ಮಣ್ಣನ್ನು ಮೇಲೆ ಕೆಳಗಡೆ ಮಾಡಿಬಿಟ್ಟು ಮಣ್ಣು ಸಡ್ಲ ಮಾಡಬೇಕು, ಅದೇ ಇಂಪಾರ್ಟೆಂಟು. ಕೆಳಗಡೆ ಗೊಬ್ಬರ ಸ್ವಲ್ಪ ಆಗಿದೆ, ಅದನ್ನು ಕೂಡ ನಾನು ಚೆಕ್ ಮಾಡಿದೆ. ಹಾಗೆ ಇನ್ನೊಂದರಲ್ಲೂ ಕೂಡ ನೋಡಿ ಸೊಪ್ಪು ಎಷ್ಟು ಬೆಳ್ಕೊಂಡಿದೆ ಅಂತ. ಅದನ್ನೆಲ್ಲ ಬೇಡದೇ ಇರೋ ಗಿಡಗಳು ಅದೆಲ್ಲ ಇತ್ತು, ಅದೆಲ್ಲನೂ ನಾನು ತೆಗೆದೆ. ಪೂರ್ತಿಯಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ ಇದನ್ನಿಷ್ಟನ್ನು ತೆಗೆದುಬಿಟ್ಟು ಇದು ಇದನ್ನು ಇದನ್ನು ಕೂಡ ಅಷ್ಟೇ ಮಣ್ಣನ್ನು ಸಡ್ಲ ಮಾಡ್ಕೋಬೇಕು. ನಾನು ಇದಕ್ಕೆ ಮತ್ತೆ ಸಪ್ರೇಟಾಗಿ ಯಾವುದೇ ಥರ ಗೊಬ್ಬರನ ಆ್ಯಡ್ ಮಾಡ್ತಾಯಿಲ್ಲ ಈಗ ಸದ್ಯಕ್ಕೆ, ಮುಂದೆ ನೋಡೋಣ. ಈಗ ಸದ್ಯಕ್ಕೆ ನಾನು ಹಾಗೇ ಇದರಲ್ಲಿ ಅರ್ಶಿಣ ಕೊಂಬನ್ನು ಇಡಬೇಕು ಅಂತ ಇದ್ದೀನಿ.
ಇದಕ್ಕೂ ಕೂಡ ನೋಡಿ, ಇದು ಮಣ್ಣು ನಾನು ಪೂರ್ತಿಯಾಗಿ ತುಂಬಿದ್ದೆ ಬಾಸ್ಕೆಟ್ಗೆ. ಈಗ ಮಣ್ಣು ಪೂರ್ತಿಯಾಗಿ ಕೆಳಗಡೆ ಇಳ್ಕೊಂಡಿದೆ. ಇಳ್ಕೊಂಡಿದೆ ಅಂದರೆ ಗೊಬ್ಬರ ಆಗ್ತಾ ಇದೆ ಅಂತ ಅರ್ಥ. ಅದು ಎಷ್ಟು ಕೆಳಗಡೆ ಹೋಗುತ್ತಲ್ಲ ಅಷ್ಟು ಗೊಬ್ಬರ ರೆಡಿ ಆಗುತ್ತೆ. ಈ ರೀತಿಯಾದಂಥ ಗೊಬ್ಬರ ಇದ್ದರೆ ನೀವು ಮತ್ತೆ ಜಾಸ್ತಿ ಗೊಬ್ಬರನ ನೀವು ತೊಗೊಂಡು ಬಂದು ಹಾಕೋ ಅವಶ್ಯಕತೆ ಬೀಳಲ್ಲ. ನೋಡಿ, ಇದು ಕೂಡ ಅಷ್ಟೇ ಮಣ್ಣು ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿಯಾಗಿ ನೀವು ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದು ನೋಡಿ ಅರಿಶಿಣ, ಇದು ಅರಿಶಿಣ ಕೊಂಬು. ಇದರಲ್ಲಿ ಜಾಸ್ತಿ ಬೇರು ಬರಲಿ ಅನ್ನೋಕ್ಕೋಸ್ಕರ, ಅಂದರೆ ಮೊಳಕೆ ಒಡೀಲಿ ಅನ್ನೋಕ್ಕೋಸ್ಕರ ನಾನು ಕೊಕ್ಕೋ ಪೀಟಲ್ಲಿ ಹಾಕಿ ಇಟ್ಟಿದ್ದೆ ಒಂದು ವಾರ. ಇದು ನೋಡಿ ಈ ರೀತಿಯಾಗಿ ಬಂದಿದೆ. ಈ ರೀತಿಯಾಗಿ ಬರಬೇಕು, ಇನ್ನೂ ಬರಬೇಕಿತ್ತಿದು, ಬಟ್ ನಾನು ಹಾಗೇ ಇಡ್ತಾಯಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಬಂದಿದೆ, ಬಂದಿಲ್ಲ ಅಂತಲ್ಲ, ಸ್ವಲ್ಪ ಬಂದಿದೆ. ಇದನ್ನೇ ನಾನು ಇಡ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಮನೆಯಲ್ಲೂ ಕೂಡ ಜಾಸ್ತಿ ಇರ್ತಾ ಇಲ್ಲ. ಇದಕ್ಕೆ ನೀರು ಕಡಿಮೆ ಆದಾಗ ಮತ್ತೆ ನೀರು ಹಾಕಬೇಕು, ಅದನ್ನು ನೋಡಬೇಕು, ಇಲ್ಲಾಂದರೆ ಬೇರುಗಳೆಲ್ಲ ಒಣಗೋಗ್ಬಿಡತ್ತೆ. ನಾನು ಮಾ ಈ ಒಂದು ಅರಿಶಿಣನ ಐದು ಪುಟ್ಟಿನಲ್ಲಿ ಹಾಕಬೇಕು ಅಂತ ಎಣಿಸ್ಬಿಟ್ಟು ಒಂದು ಇಪ್ಪತ್ತು ಬೇರನ್ನು ಇಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ ಕಣ್ಣು ಕಣ್ಣು ಅಂತಾರೆ ಇದಕ್ಕೆ. ಇದು ಬರಬೇಕು, ಬಂದರೆ ಬೇಗ ಹತ್ಕೊಳತ್ತೆ ಅರಿಶಿನ. ಈ ಥರ ಗಡ್ಡೆಗಳೇನಾದ್ರು ಇದ್ದರೆ ಈ ರೀತಿಯಾಗಿ ಬಂದಿದ್ದರೆ ಬೇಗ ಮಣ್ಣಿಂದ ಹೊರಗಡೆ ಬರುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಇಡಬೇಕು. ಅರಿಶಿನ ಕೊಂಬು ಅಷ್ಟು ಬಂದಿಲ್ಲ, ಬಟ್ ಮಾವಿನ ಶುಂಠಿ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಶುಂಠಿ, ಸಾದಾ ಶುಂಠಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾನೀಗ ನೆಡ್ತೀನಿ. ನೋಡಿ, ಎಲ್ಲದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದು ಪುಟ್ಟಿನೂ ಕೂಡ ನಾನು ಖಾಲಿ ಮಾಡಿದ್ದೀನಿ. ನೋಡಿ, ಇದು ಮಣ್ಣು ಇಷ್ಟು ಸಡ್ಲ ಮಾಡಿದ್ದೀನಿ ನಾನು. ಸ್ವಲ್ಪ ಸಡ್ಲ ಆದರೆ ಬೇರು ಇಳ್ಕೊಳಕ್ಕೆ ಅನುಕೂಲ ಆಗುತ್ತೆ. ನೀವು ಆಮೇಲೆ ಒಂದು ಸ್ವಲ್ಪ ಎಲೆಗಳೆಲ್ಲ ಬರೋಕ್ಕೆ ಶುರು ಆಯಿತು ಅಂದರೆ ನೀವು ಮತ್ತೆ ಇದಕ್ಕೆ ಮಣ್ಣನ್ನು ಸೇರಿಸ್ಕೋಬೋದು. ಆವಾಗ ನಾನು ಒಂದು ತಿಂಗಳ ಆದಮೇಲೆ ಇದಕ್ಕೆ ಗೊಬ್ಬರ ಹಾಕ್ತೀನಿ ನಾನು. ನೋಡಿ, ಆ ಕಣ್ಣೇನಿದೆಯಲ್ಲ ಅದು ಮೇಲೆ ಯಾವುದು ಬಂದಿದೆಯಲ್ಲ ಆ ಪಾರ್ಟನ್ನು ನೀವು ಮೇಲೆ ಮಾಡಿ ಇಡಬೇಕು. ಬಂದಿರದೇ ಇರೋದನ್ನು ಹಾಗೆ ನೀವು ಇಡಬೇಕು. ನಾನು ಒಂದು ಪಾಟ್ಗೆ ಒಂದು ಬುಟ್ಟಿ ಅಥವಾ ಫ್ರೂಟ್ ಕ್ರ್ಯಾಟ್ ಬಾಸ್ಕೆಟ್ಗೆ ಐದು ಅಂತ ಹೇಳಿ ಎಣಿಸ್ಬಿಟ್ಟು ನಾನು ತೆಗೆದಿಟ್ಟಿದ್ದೆ. ಐದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಸರಿ ಒಂದು ಐದು ಪುಟ್ಟಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಎರಡು ಪುಟ್ಟಿನಲ್ಲಿ ಹಾಕ್ತಾಯಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ ನಾನು. ಇದು ನೋಡಿ, ಇದರಲ್ಲಿ ಕೂಡ ನಾನು ಅರ್ಶಿಣ ಬೇರನ್ನು ಇಡ್ತಾಯಿದ್ದೀನಿ. ಇದು ಮಣ್ಣೆಲ್ಲ ಸಡ್ಲ ಮಾಡಿಬಿಟ್ಟು ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇದರಲ್ಲಿ ಆಲ್ರೆಡಿ ನಾನು ಸ್ವಲ್ಪ ಗೊಬ್ಬರ ಸೇರಿಸಿನೇ ಹಾಕಿದ್ದೆ ಇಡಬೇಕಾದ್ರೆ, ಹಾಗಾಗಿ ನಾನು ಈ ಥರ ಇಡ್ತಾಯಿದ್ದೀನಿ ನೋಡಿ.
ಇದನ್ನು ಕೂಡ ಇಟ್ಬಿಟ್ಟು ಈಗ ನಾನೇನು ಮಾಡ್ತೀನಿ, ಇದಕ್ಕೆ ಮೇಲೆ ಮಣ್ಣನ್ನು ಮುಚ್ತೇನೆ. ಇದು ಕಾಣೋ ಥರ ಇರಬಾರ್ದು ಬೇರು, ಆದಷ್ಟು ಮಣ್ಣು ಒಳಗಡೆನೇ ಇರಬೇಕು. ಕಾಣೋ ಥರ ಇದ್ದರೆ ನೀರಿಲ್ಲ ಅಂದರೆ ಅದು ಒಣಗೋಗ್ಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ಅದ್ರ ಮೇಲೆ ಒಂದು ಇಂಚಷ್ಟು ಮಣ್ಣನ್ನು ಸೇರಿಸ್ಬಿಡಿ. ಇಲ್ಲಾಂದರೆ ಕೆಲವೊಮ್ಮೆ ಏನಾಗುತ್ತೆ, ನೀರು ಹಾಕಬೇಕಾದ್ರೆ ನೀವು ಜೋರಾಗಿ ನೀರು ಹಾಕಿದ್ರೆ ಬೇರು ಹೊರಗಡೆ ಬಂದುಬಿಡುತ್ತೆ. ಆವಾಗ ಬೇರು ನೀವು ನೋಡಿಲ್ಲ ಅಂದರೆ ಒಣಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಹಾಕಿಬಿಟ್ಟು ಚೆನ್ನಾಗಿ ಒತ್ತಿಬಿಟ್ರೆ ಸಾಕು. ಇನ್ನು ನೆಕ್ಸ್ಟು ಇದರಲ್ಲಿ ನಾನು ಮೊದಲು ಅರಿಶಿಣನೇ ಹಾಕಿದ್ರಾಯಿತು ಅಂದ್ಕೊಂಡೆ, ಬಟ್ ಬುಟ್ಟಿನಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ ಲಾಸ್ಟ್ಗೆ. ಅದಕ್ಕೆ ಒಂದು ಬೇರನ್ನು ಇಟ್ಟೆ, ಅರಿಶಿಣ ಬೇರು ಬೇಡ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ಒಂದು ತೆಗೆದುಬಿಟ್ಟೆ ನಾನು. ಇದರಲ್ಲಿ ನಾನೇನು ಮಾಡ್ತೀನಿ, ಶುಂಠಿ, ಸಾದಾ ಶುಂಠಿ ನಾವು ಮನೆಯಲ್ಲಿ ಟೀಗೆಲ್ಲ ಬಳಸ್ತೀವಲ್ಲ, ಆ ಶುಂಠಿನ ನಾನು ಬಳಸ್ತಾ ಇದ್ದೀನಿ. ಅದನ್ನು ಈಗ ಇಡ್ತಾ ಇದ್ದೀನಿ. ನಿಮಗೆ ಈಗ ಅರಿಶಿಣನ ನೆಡೋಕ್ಕಾಗಲ್ಲ ಅನ್ನೋರು ನೀವು ಮೇನಲ್ಲೂ ಕೂಡ ಅರಿಶಿಣ ನೆಡ್ಬೋದು ಅಥವಾ ಜೂನಲ್ಲಿ ಕೂಡ ನೀವು ನೆಡ್ಬೋದು, ಏನು ಸಮಸ್ಯೆ ಆಗಲ್ಲ. ನೋಡಿ, ಇದರಲ್ಲಿ ನಾನು ಶುಂಠಿ ಹಾಕಿ ಇಟ್ಟಿದ್ದೆ. ಮನೆಗೆ ಟೀಗೆ ಅಂತ ಹೇಳಿ ತೊಗೊಂಡು ಬಂದಿರ್ತೀವಲ್ಲ, ಅದನ್ನೇ ನಾನು ಇಟ್ಟಿದ್ದೆ. ಈ ರೀತಿ ಮೊಳಕೆ ಬಂದಿದೆ, ಇದನ್ನೇ ನಾನು ಇಲ್ಲಿ ಇಡ್ತಾಯಿದ್ದೀನಿ. ಒಟ್ಟು ನಾಲ್ಕು ಇಟ್ಟಿದ್ದೆ. ಮನೆಯಲ್ಲಿ ಅದು ಉಳಿದೋಗಿತ್ತು, ಅದನ್ನೇ ನಾನು ಇಟ್ಟಿದ್ದೆ. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಕೂಡ ಇಡ್ತಾಯಿದ್ದೀನಿ. ಇನ್ನೊಂದು ಅದು ಮನೆಯಲ್ಲಿ ಸ್ವಲ್ಪ ಒಣಗೋಗಿತ್ತು, ನೋಡೋಣ ಅಂತ ಹಾಗೆ ಇಟ್ಟಿದ್ದೆ, ಅದು ಬರಲಿಲ್ಲ. ಅದು ಅದನ್ನು ನಾನು ಬಿಸಾಕ್ಬಿಡ್ತೀನಿ, ಇಲ್ಲೇ ಮಣ್ಣಲ್ಲಿ ಹಾಕಿ ಮುಚ್ತೀನಿ ನಾನು. ಇದು ಎರಡನ್ನು ಮಾತ್ರ ನಾನು ಇಡ್ತೀನಿ. ಇದು ನೋಡಿ ಹಾಳಾಗಿದೆ ಇದು, ಯಾಕಂದರೆ ಒಳಗಡೆ ಕೊಳ್ತೋದಂಗಾಗಿದೆ. ಈ ಥರದನ್ನು ಇಟ್ಟರೆ ಉಪಯೋಗ ಆಗಲ್ಲ. ನಾನು ಆದರೆ ಅದರಲ್ಲಿ ಇಡಲ್ಲ, ಬೇರೆದರಲ್ಲಿ ಮಣ್ಣಲ್ಲಿ ಹಾಕ್ತೀನಿ ನಾನು. ಇಲ್ಲಾಂದರೆ ಫಂಗಸ್ ಅದಕ್ಕೂ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಇದು ಎರಡನ್ನು ಮಾತ್ರ ಹಾಕಿಬಿಟ್ಟು ಮಣ್ಣು ಹಾಕಿ ಮುಚ್ಚಿಬಿಡ್ತೀನಿ. ಇದನ್ನು ಏನಂದರೆ ನೀವು ಆದಷ್ಟು ಒಂದು ಇಂಚಷ್ಟು ಮಣ್ಣನ್ನು ಹಾಕ್ಕೊಳ್ಳಿ. ನೋಡಿ ಈ ರೀತಿ ನಾನು ಆ ಮೊಳಕೆ ಬಂದಿರೋದನ್ನು ಸ್ವಲ್ಪ ಮೇಲೆ ಮಾಡ್ತಾಯಿದ್ದೀನಿ, ಉಳಿದಿದ್ದನ್ನು ಮಣ್ಣು ಹಾಕಿ ಮುಚ್ತಾಯಿದ್ದೀನಿ. ನೀವು ನೀರು ಹಾಕಬೇಕಾದ್ರೆ ಒಂದು ಸ್ವಲ್ಪ ದಿನ ನೋಡಿಕೊಂಡು ನೀರನ್ನು ಹಾಕಿ, ಬೇರು ಹೊರಗಡೆ ಬರಬಾರ್ದು, ಆ ರೀತಿಯಾಗಿ ನೀರನ್ನು ಹಾಕ್ಕೊಳ್ಳಿ. ಇದಕ್ಕೆ ಸಪ್ರೇಟಾಗಿ ನಾನು ಯಾವುದೇ ಥರ ಗೊಬ್ಬರ ಬೆಳೆಸ್ ಹಾಕಲ್ಲ ಫ್ರೆಂಡ್ಸ್. ಇದಕ್ಕೆ ನಾನು ಮನೆಯಲ್ಲೇ ಏನು ಗೊಬ್ಬರ ಮಾಡ್ತೀನಲ್ಲ ಅದನ್ನೇ ಹಾಕ್ತೀನಿ. ನಾನು ಜಾಸ್ತಿ ಅಂದರೆ ವರ್ಮಿ ಕಂಪೋಸ್ಟ್, ಹೊರಗಡೆಯಿಂದ ತಂದಂಥ ವರ್ಮಿ ಕಂಪೋಸ್ಟನ್ನು ಆ್ಯಡ್ ಮಾಡ್ತೀನಿ. ಇಲ್ಲಿ ನೋಡಿ, ಇದರಲ್ಲೂ ಕೂಡ ನಾನು ಅರಿಶಿಣನ ಹಾಕ್ತಾಯಿದ್ದೀನಿ. ಇದರಲ್ಲಿ ಅರಿಶಿನ ಹಾಕಿದ್ನಲ್ಲ, ಅದಕ್ಕೆ ವಾಪಸ್ ನಾನು ಮಣ್ಣು ಮುಚ್ಚಿರಲಿಲ್ಲ, ಈಗ ಮಣ್ಣು ಹಾಕ್ತಾಯಿದ್ದೀನಿ ನೋಡಿ. ಪೂರ್ತಿಯಾಗಿ ಒಂದು ಇಂಚಷ್ಟು ನಾನು ಮಣ್ಣನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ಬೇರು ಬಿಟ್ಕೊಂಡು ಮೊಳಕೆ ಒಡೆದು ಅದು ಮೇಲೆ ಎಲೆ ಕಾಣುತ್ತಲ್ಲ, ಆವಾಗ ನೀವು ಮತ್ತೆ ಒಂದು ಇಂಚಷ್ಟು ಮಣ್ಣನ್ನು ಹಾಕಿದ್ರೆ ನಿಮಗೆ ಬೇರುಗಳು ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಆದಷ್ಟು ಈ ರೀತಿಯಾಗಿ ಮಣ್ಣನ್ನು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಜಾಗ ಬಿಟ್ಕೊಳ್ಳಿ ಮೇಲೆ, ಮತ್ತೆ ಮಣ್ಣು ಹಾಕೋಕ್ಕೆ ನಿಮಗೆ ಸ್ಪೇಸ್ ಬೇಕು. ಹಾಗಾಗಿ ಈಗ ನೋಡಿ, ಇದು ಮಾವಿನ ಶುಂಠಿ. ಇದರಲ್ಲಿ ನಾನು ಮಾವಿನ ಶುಂಠಿನ ಇಟ್ಟಿದ್ದೆ.
ಇದರಲ್ಲಿ ಬೇರು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈಗ ತೋರಿಸ್ತೀನಿ ನಾನು ನೋಡಿ. ಇದರಲ್ಲೂ ಕೂಡ ಕಣ್ಣುಗಳು ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಈ ರೀತಿಯಾಗಿ ಬಂದರೆ ಬೇಗ ಸಕ್ಸಸ್ ಆಗುತ್ತೆ. ಬಟ್ ಈಗ ನಾನು ಸದ್ಯಕ್ಕೆ ಒಂದು ಪಾಟಲ್ಲಿ ಮಾತ್ರ ನಾನು ಈ ಇವುಗಳನ್ನು ನೆಡ್ತೀನಿ. ಉಳಿದಿದ್ದನ್ನು ನೆಕ್ಸ್ಟ್ ನೆಡ್ತೀನಿ, ಆವಾಗೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಆವಾಗ ನಾನು ಬೇರೆ ರೀತಿಯಾಗಿ ನೆಡ್ತೀನಿ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಸದ್ಯಕ್ಕೆ ನಾನು ಇದರಲ್ಲಿ ಕಂಪೋಸ್ಟ್ ರೆಡಿ ಆಗ್ತಾಯಿದೆ, ಮತ್ತೆ ಅದನ್ನು ತೆಗೆದುಬಿಟ್ಟು ನಾನು ಮಾಡ್ತಾಯಿಲ್ಲ. ಇಲ್ಲಿ ನೋಡಿ, ಇದರಲ್ಲೂ ಕೂಡ ನಾನು ಐದು ಇಡ್ತಾಯಿದ್ದೀನಿ. ಇದು ಮಾವಿನ ಶುಂಠಿ. ಇದು ಇದರಲ್ಲಿ ಇದನ್ನು ಐದು ಇಟ್ಟುಬಿಟ್ಟು ಇದರಲ್ಲೂ ಕೂಡ ಅಷ್ಟೇ ನಾನು ಮಣ್ಣು ಹಾಕಿ ಮುಚ್ತೀನಿ. ಸದ್ಯಕ್ಕೆ ನಾನು ಯಾವುದೇ ಥರ ಗೊಬ್ಬರನ ಇದಕ್ಕೆ ಆ್ಯಡ್ ಮಾಡಲ್ಲ. ನೆಕ್ಸ್ಟ್ ಆ್ಯಡ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ. ಇದರಲ್ಲಿ ಆಲ್ಮೋಸ್ಟಾಗಿ ಗೊಬ್ಬರ ಇದೆ, ಹಾಗಾಗಿ ನಾನು ಆ್ಯಡ್ ಮಾಡ್ತಾಯಿಲ್ಲ. ಬೇಸಿಗೆ ಬೇರೆ, ಮೊಳಕೆ ಬಂದರೂ ಸುಟ್ಟೋಗ್ಬಿಡ್ತವೆ ಒಂದೊಂದು ಸಾರಿ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ಈ ರೀತಿಯಾಗಿ ಒತ್ತಿಬಿಟ್ಟು ಚೆನ್ನಾಗಿ ಒಂದು ಸಾರಿ ನೀರು ಹಾಕ್ಕೊಂಬಿಡಿ. ಮಳೆ ಏನಾದರೂ ಬಂದರೆ ಬೇಗನೆ ಮೊಳಕೆ ಒಡೆಯುತ್ತೆ ಇದೆಲ್ಲನೂ. ಈ ಪುಟ್ಟಿನಲ್ಲಿ ಅರಿಶಿನ ಹಾಕಿದ್ದೀನಿ, ಇದರಲ್ಲಿ ಮಾವಿನ ಶುಂಠಿ, ಇದರಲ್ಲಿ ಸಾದಾ ಶುಂಠಿ, ಹಾಗೆ ಇದರಲ್ಲಿ ಅರಿಶಿಣನ ಹಾಕಿದ್ದೀನಿ ನಾನು. ನೀವು ಹೊರಗಡೆ ಮಾರ್ಕೆಟಲ್ಲಿ ಅರಿಶಿನ ಸಿಗುತ್ತೆ, ಈಗ ತೊಗೊಂಡು ಬಂದು ನೀವು ಅದನ್ನು ಮಣ್ಣಲ್ಲಿ ಹಾಕಿದ್ರೂ ಬರುತ್ತೆ, ಇಲ್ಲ ಕೋಕೋಪೀಟಲ್ಲಿ ಹಾಕಿಬಿಟ್ಟು ಆಮೇಲೆ ಮಣ್ಣಿಗೆ ಹಾಕಿದ್ರೂ ಕೂಡ ಬರುತ್ತೆ. ನಾನು ಈಗಾಗಲೇ ಅರಿಶಿಣನ ಯಾವ ರೀತಿಯಾಗಿ ಬೆಳೆಯೋದು ಅಂತ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Thank you.